Hi kids, welcome to learning. ಇವತ್ತು ಕನ್ನಡದಲ್ಲಿ ಸೊನ್ನೆಯ ಅಂದರೆ ಅನುಸ್ವಾರದ ಉಚ್ಚಾರಣೆ ಹೇಗೆ ಅಂತ ನೋಡೋಣ. ಅನುಸ್ವಾರಕ್ಕೆ ಕೆಲವೊಂದು ಪದಗಳಲ್ಲಿ ಣ ಸೌಂಡ್ ಬಂದರೆ ಇನ್ನು ಕೆಲವು ಪದಗಳಲ್ಲಿ ಮ ಹಾಗೆ ನ ಸೌಂಡ್ ಬರುತ್ತೆ. ಹಾಗಾದರೆ ಯಾವ್ಯಾವ ಪದಗಳಲ್ಲಿ ಯಾವ್ಯಾವ ಥರ ಸೌಂಡ್ ಬರುತ್ತೆ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್ ಕೆಂಡ, ಇದರಲ್ಲಿ ಅನುಸ್ವಾರ ಆದಮೇಲೆ ಡ ಅಕ್ಷರ ಇದೆ. ಇದು ಯಾವ ವರ್ಗದಲ್ಲಿ ಬರುತ್ತೆ? ಟವರ್ಗದಲ್ಲಿ. ಇದು ಟವರ್ಗದಲ್ಲಿ ಡ ಅಕ್ಷರ ಬರುತ್ತೆ. ಅಂದರೆ ಟ, ಠ, ಡ, ಢ, ನ, ಇದು ಟವರ್ಗ. ಟವರ್ಗದಲ್ಲಿ ಟಟ್ಟ ಡಡ್ಡ ಣ ಬರುತ್ತೆ. ಹಾಗೆ ಅನುಸ್ವಾರದ ಮುಂದೆ ಈ ಐದು ಅಕ್ಷರದಲ್ಲಿ ಯಾವುದಾದ್ರೂ ಒಂದು ಅಕ್ಷರ ಇದ್ದರೂ ಅದರ ಕೊನೆಯ ಅಕ್ಷರ ಣ ಸೌಂಡ್ ಬರುತ್ತೆ, ಅಂದರೆ ಣ ಸೌಂಡ್ ಬರುತ್ತೆ. ಸೊ ಇದನ್ನು ಕೆಂಡ ಅಂತ ಓದ್ತೀವಿ. ಹಾಗೆ ಗುಂಡ, ಇದು ಕೂಡ ಟವರ್ಗದಲ್ಲಿ ಬರುತ್ತೆ. ಅಂದರೆ ಅನುಸ್ವಾರದ ನಂತರದ ಅಕ್ಷರ ಡ, ಅದು ಟವರ್ಗದಲ್ಲಿ ಬರುತ್ತೆ. ಟ, ಠ, ಡ, ಢ, ಣ, ಡ ಇಲ್ಲಿದೆ. ಹಾಗೆ ಅನುಸ್ವಾರದ ನಂತರ ಯಾವ ವರ್ಗದ ಅಕ್ಷರ ಬರುತ್ತೆ ಅಂತ ಫಸ್ಟ್ ನೋಡ್ಕೋಬೇಕು. ಹಾಗೆ ಅದರ ಕೊನೆಯ ಅಕ್ಷರ ಣ, ಣ ಸೌಂಡ್ ಬರುತ್ತೆ. ಅದೇ ಥರ ಕಂಠ, ಇದು ಕೂಡ ಟವರ್ಗದಲ್ಲೇ ಬರುತ್ತೆ. ಅಂದರೆ ಅನುಸ್ವಾರ ಆದಮೇಲೆ ಠ ಇದೆಯಲ್ಲ, ಅದು ಟವರ್ಗದಲ್ಲಿ ಬರುತ್ತೆ. ಟ, ಠ, ಡ, ಢ, ಣ, ಠ ಇಲ್ಲಿದೆ. ಇದೇ ಥರ ಮತ್ತಷ್ಟು ಪದಗಳು ಯಾವುದ್ಯಾವುದು ನೋಡೋಣ. ಚೆಂಡು, ಇಲ್ಲೂ ಕೂಡ ಅನುಸ್ವಾರ ಆದಮೇಲೆ ಡ ಅಕ್ಷರ ಇದೆ, ಅದು ಟವರ್ಗದಲ್ಲಿ ಬರುತ್ತೆ. ಹಾಗಾಗಿ ಣ ಸೌಂಡ್ ಬರುತ್ತೆ. ನೆಕ್ಸ್ಟ್ ನಿಘಂಟು, ಇದನ್ನು ನಾವು ನಿಘಂಟು ಅಂತ ಓದ್ತೀವಿ. ಇಲ್ಲಿ ಟವರ್ಗದ ಮೊದಲನೇ ಅಕ್ಷರ ಟಾನೇ ಇದೆ, ಹಾಗಾಗಿ ಇಲ್ಲಿನ ಅನುಸ್ವಾರಕ್ಕೆ ಣ ಅಂತ ಸೌಂಡೇ ಬರುತ್ತೆ. ನೆಕ್ಸ್ಟ್ ಕಂಡು. ಹೀಗೆ ಹೀಗೆ ಅನುಸ್ವಾರ ಆದಮೇಲೆ ಬರೋ ಅಕ್ಷರ ಟವರ್ಗದಲ್ಲಿದ್ದರೆ ಅದಕ್ಕೆ ಣ ಸೌಂಡ್ ಬರುತ್ತೆ. ನೆಕ್ಸ್ಟ್ ನ ಸೌಂಡ್ ಬರೋ ಪದಗಳು. ಸುಂದರ, ಇದರಲ್ಲಿ ಅದೇ ಥರ ಅನುಸ್ವಾರ ಆದಮೇಲೆ ದಾ ಇದೆ. ದಾ ಬರೋದು ತವರ್ಗದಲ್ಲಿ. ಇದಕ್ಕೆ ನೀವು ವರ್ಣಮಾಲೆ ಚೆನ್ನಾಗಿ ತಿಳ್ಕೊಂಡಿದ್ರೆ ಆಗ ಇದು ಬೇಗ ಅರ್ಥ ಆಗುತ್ತೆ. ತವರ್ಗದಲ್ಲಿ ಯಾವ್ಯಾವ ಅಕ್ಷರ ಇದೆ ಹೇಳಿ? ತ, ಥ, ದ, ಧ, ನ. ಇದು ತವರ್ಗದ ಅಕ್ಷರಗಳು. ಹಾಗಾದರೆ ತ ಅಕ್ಷರದಲ್ಲಿ ಕೊನೆಯ ಅಕ್ಷರ ಯಾವುದು? ನ. ಇಲ್ಲಿ ದ ಇರೋದ್ರಿಂದ ಇದಕ್ಕೆ ಕೊನೆ ಅಕ್ಷರ ನ, ಸೊ ನ ಸೌಂಡ್ ಬಂದಿದೆ. ನೆಕ್ಸ್ಟ್ ಚಂದಿರ, ಇಲ್ಲೂ ಅನುಸ್ವರ ಆದಮೇಲೆ the ಇದೆ, ಇದು ಕೂಡ ತವರ್ಗದಲ್ಲಿ ಬರುತ್ತೆ. ಹಾಗೆ ಇದಕ್ಕೂ ಕೂಡ ನ ಸೌಂಡ್, ಚಂದಿರ. ಹಾಗೆ ಕಂದ, ಕಂದದಲ್ಲೂ ಅನುಸ್ವರ ಆದಮೇಲೆ the ಅಕ್ಷರ ಇದೆ, ಇದು ಕೂಡ ತವರ್ಗದಲ್ಲಿ ಬರುತ್ತೆ. ತವರ್ಗದ ಕೊನೆಯ ಅಕ್ಷರ ನ, ಆದ್ದರಿಂದ ಇದಕ್ಕೆ ನ ಸೌಂಡ್ ಬರುತ್ತೆ. ನೆಕ್ಸ್ಟ್ ಮಂಥನ, ಅನುಸ್ವರ ಆದಮೇಲೆ ಥ ಇದೆ, ಥ ಕೂಡ ತವರ್ಗದಲ್ಲಿ ಬರುತ್ತೆ. ತವರ್ಗದ ಅಕ್ಷರಗಳು ಯಾವ್ದ್ಯಾವುದು? ತ, ಥ, the, ಧ, ನ. ಇಲ್ಲಿ ಥ ಅಕ್ಷರ ನೋಡಿ ಇಲ್ಲಿದೆ. ಸೊ ಕೊನೆಯ ಅಕ್ಷರ ನ, ನ ಸೌಂಡ್, ಮಂಥನ. ಇದೇ ಥರ ಮತ್ತಷ್ಟು ಪದಗಳು ಯಾವುದ್ಯಾವುದು ನೋಡೋಣ. ಸುಗಂಧ, ಇದರಲ್ಲಿ ಧ ಅಕ್ಷರ ಇದೆ ಅನುಸ್ವರ ಆದಮೇಲೆ, ಅದು ಕೂಡ ತವರ್ಗದಲ್ಲೇ ಬರುತ್ತೆ. ನೆಕ್ಸ್ಟ್ ಮುಕುಂದ, ಇದರಲ್ಲಿ ಅನುಸ್ವರ ಆದಮೇಲೆ the ಅಕ್ಷರ ಇದೆ, ಅದು ಕೂಡ ತವರ್ಗದಲ್ಲೇ ಬರುತ್ತೆ. ಹಾಗೆ ಬಂತು, ಇದರಲ್ಲಿ ಅನುಸ್ವರ ಆದಮೇಲೆ ತ ಅಕ್ಷರ ಇದೆ, ತಾ ಕೂಡ ತವರ್ಗದಲ್ಲೇ ಬರುತ್ತೆ, ಅದರ ಕೊನೆಯ ಅಕ್ಷರ ನ. ಸೊ ಇಲ್ಲೂ ಕೂಡ ನ ಸೌಂಡ್, ಅಂದರೆ ಬಂತು, ಅನುಸ್ವಾರಕ್ಕೆ ಇಲ್ಲಿ ನು ಸೌಂಡ್ ಬಂದಿದೆ. ಈಗ ನಿಮಗೆ ಒಂದು ಐಡಿಯಾ ಬಂದಿದೆ ಅಂತ ಭಾವಿಸ್ತೀನಿ. ಇದರ ಮುಂದುವರಿದ ಭಾಗನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂದರೆ ಮ ಸೌಂಡ್ ಯಾವ್ಯಾವ ಪದಗಳಿಗೆ ಬರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.